Good evening, friends. It is the end of celebration of Republic Day today. So no more words from my side. Though though I wish you happy Republic Day. ಅಂದರೆ ಇವ ಈಗ ನಾವು ಗಣರಾಜ್ಯೋತ್ಸವ ಹಬ್ಬದ ಕೊನೆಗೆ ಬಂದಿದ್ದೇವೆ. ಮತ್ತೇನು ಹೇಳುವ ವಿಷಯ ಇಲ್ಲ. ಆದರೂ ನಿಮಗೆ ಗಣರಾಜ್ಯೋತ್ಸವದ ಹಬ್ಬದ ಶುಭಾಶಯಗಳು. ಗಣರಾಜ್ಯೋತ್ಸವ ಹಬ್ಬದ ಪ್ರಯುಕ್ತ ಇವತ್ತು ಶಬ್ದಗಳು ಕಡಿಮೆ ಇವೆ ಮತ್ತು ಅರ್ಥಗಳು ಕೂಡ ಕಡಿಮೆ ಇವೆ. First word is two seven five zero, oxen, O X E N, oxen ಅಂದರೆ ಎತ್ತುಗಳು ಅಂತಾಗುತ್ತೆ. ಇದು ಬಹುವಚನ ಆಗುತ್ತೆ. Two seven five one, politics, P O L I T I C S, politics ಅಂದರೆ ರಾಜಕಾರಣ. Two seven five two, physics, P H Y S I C S, physics ಅಂದರೆ ಭೌತಶಾಸ್ತ್ರ. ನಂತರ two seven five three, because, B E B C A U S E, cause, because ಅಂದರೆ ಏಕೆಂದ್ರೆ ಅಂತ ಕನ್ನಡದಲ್ಲಿ ಅರ್ಥ ಬರುತ್ತೆ. Two seven five four, reason, R E A S O N, reason ಅಂದರೆ ಕಾರಣ. ಈ ಕ್ಲಾಸ್ಗೆ ಇಷ್ಟು ಸಾಕು. ನಾಳೆ ಬೆಳಗ್ಗೆ ಕ್ಲಾಸಲ್ಲಿ ನಾವು ಸಾಮಾನ್ಯವಾಗಿ ಬೇರೆಯವ್ರ ಜೊತೆ ಮಾತನಾಡುವ ಬಳಸುವ ಇಂಗ್ಲೀಷ್ ಶಬ್ದಗಳು ಮತ್ತು ಕನ್ನಡದ ಅರ್ಥಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ಕೊನೆಗೆ ನಮ್ಮ ಚಾನಲ್ಗೆ SUBSCRIBE ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last sentence is thank much, bye, take care, see soon.